ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ದಿನ ನಾವೊಂದು ಶ್ರೇಷ್ಠವಾಗಿರ್ತಕ್ಕಂಥ ಸಂಕಲ್ಪವನ್ನು ತಗೊಳ್ಳೋಣ. ಪ್ರತಿದಿನದ ಹಾಗೆ ನಾನು ಆತ್ಮ ಸಂಪೂರ್ಣ ಪವಿತ್ರ ಸ್ವರೂಪ ಇದ್ದೇನೆ. ಯಾವ ರೀತಿ ನಾವು ನಿನ್ನೆ ಶಾಂತ ಸ್ವರೂಪ ಆತ್ಮ ಇದ್ದೇನೆ ಅಂತಕ್ಕಂಥ ಅಭ್ಯಾಸ ಮಾಡಿದ್ವಿ, ಅದೇ ರೀತಿ ಈ ದಿನ ನಾವು ನಾನು ಪವಿತ್ರ ಸ್ವರೂಪ ಆತ್ಮ ಇದ್ದೇನೆ ಅಂತಕ್ಕಂಥ ಅಭ್ಯಾಸ ಮಾಡೋಣ. ನಾನು ಆತ್ಮ ಪವಿತ್ರ ಸ್ವರೂಪ, ನನ್ನ ತಂದೆ ಪವಿತ್ರ ಸಾಗರ. ಆ ಪವಿತ್ರ ಸಾಗರ ತಂದೆಯಿಂದ ಪವಿತ್ರತೆಯ ಕಿರಣಗಳನ್ನು ಪಡೆದು ಇಡೀ ಸಮಸ್ತ ಆತ್ಮಗಳಿಗೆ, ವಿಶ್ವದ ಎಲ್ಲ ಆತ್ಮಗಳಿಗೆ ಆ ಪವಿತ್ರತೆಯ ಸಂಕಲ್ಪಗಳನ್ನು, ಪವಿತ್ರತೆಯ ಪ್ರಕಂಪನಗಳನ್ನು ನಾನು ಎಲ್ಲ ಆತ್ಮಗಳಿಗೆ ಕೊಡ್ತಾ ಇದ್ದೇನೆ ಅಂತಕ್ಕಂಥ ಅಭ್ಯಾಸ ಮಾಡೋಣ. ಇದರ ಜೊತೆಗೆ ನಾವು ನಿನ್ನೆ ಅಭ್ಯಾಸ ಮಾಡಿದ ಹಾಗೆ ನೇರವಾಗಿ ಕುಳಿತುಕೊಳ್ಳೋಣ. ಸೊಂಟದಿಂದ ನೆತ್ತಿವರೆಗೆ ನೇರವಾಗಿರಲಿ. ಕಣ್ಣನ್ನು ಮುಚ್ಚಿ ಜ್ಞಾನ ಮುದ್ರೆಯನ್ನು ಧರಿಸಿ ಓಂಕಾರ ಅಭ್ಯಾಸ ಮಾಡೋಣ. ಅಭ್ಯಾಸದುದ್ದಕ್ಕೂ ಸಹ ನಾನು ಆತ್ಮ ಜ್ಯೋತಿ ಪವಿತ್ರ ಸ್ವರೂಪನಾಗಿದ್ದೇನೆ ಅನ್ನುವ ಸಂಕಲ್ಪದೊಂದಿಗೆ ನನ್ನ ಮುಖಾಂತರ ವಿಶ್ವದ ಎಲ್ಲ ಆತ್ಮಗಳಿಗೆ ಪವಿತ್ರತೆಯ ಶಕ್ತಿಯ ಪ್ರಕಂಪನಗಳು ಎಲ್ಲ ಕಡೆ ಹರಡ್ತಾ ಇದೆ ಅಂತಕ್ಕಂಥ ಒಂದು ಚಿತ್ರಣವನ್ನು ನಿಮ್ಮ ಬುದ್ಧಿಯಲ್ಲಿ ತಗೊಳ್ಳಿ. ಈಗ ಅಭ್ಯಾಸ ಆರಂಭ. ಓ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತ.
ಓಂ ನಮಃ ಶಿವಾಯ. ಆತ್ಮೀಯರೇ, ನಾವು ನಿನ್ನೆ ತಿಳ್ಕೊಂಡಿದ್ವಿ, ಈ ಶರೀರ ನಾನಲ್ಲ, ಈ ಪಂಚತತ್ವಗಳಿಂದಾಗಿರ್ತಕ್ಕಂಥ ಶರೀರೂಪಿ ಕಾರಿನಲ್ಲಿ ಒಂದು ಆತ್ಮರೂಪಿ ಜ್ಯೋತಿ ಡ್ರೈವರ್ ಇದ್ದಾನೆ. ಆ ಆತ್ಮರೂಪಿ ಡ್ರೈವರ್ ಈ ಶರೀರವನ್ನ ನಡೆಸ್ತಾ ಇದ್ದಾನೆ ಅಂತಕ್ಕಂಥ ವಿಚಾರವನ್ನ ನಾವು ನಿನ್ನೆ ತಿಳ್ಕೊಂಡಿದ್ವಿ. ಆ ಡ್ರೈವರ್ ಹೇಗಿದ್ದಾನೆ ಅಂತಂದ್ರೆ, ಅವನು ಆತ್ಮ ಜ್ಯೋತಿ ಸ್ವರೂಪದಲ್ಲಿದ್ದಾನೆ. ಯಾವ ರೀತಿ ಅಂದ್ರೆ, ಯಾವ ರೀತಿ ನಾವು ಮನೆಯಲ್ಲಿ ಒಂದು ಜ್ಯೋತಿಯನ್ನು ಬೆಳಗಿಸ್ತೇವೆ, ಅಥವಾ ಕ್ರಿಶ್ಚಿಯನ್ರು ಒಂದು ಕ್ಯಾಂಡಲ್ ಅನ್ನು ಹಚ್ಚಿರ್ತಾರೆ, ಆಕಾಶದಲ್ಲಿ ನಕ್ಷತ್ರ ಹೊಳಿತಾ ಇದೆ, ಅದೇ ರೀತಿ ಆತ್ಮ ಜ್ಯೋತಿ ಈ ಶರೀರದಲ್ಲಿ ಹೊಳಿತಾ ಇದೆ. ಹಾಗಾದ್ರೆ ಆ ಜ್ಯೋತಿ ಎಲ್ಲಿದೆ ಅಂದರೆ ಶರೀರದಲ್ಲಿ ಅಂತಕ್ಕಂಥ ವಿಚಾರ ನೋಡಿ. ಆ ಆತ್ಮ ಜ್ಯೋತಿ ಈ ಭ್ರುಕುಟಿ ಮಧ್ಯದಲ್ಲಿ ಇದೆ. ಯಾವ ರೀತಿ ಒಂದು ಕಾರು, ಆ ಕಾರಿನಲ್ಲಿ ಡ್ರೈವರು ಭಲೆ ಹಿಂದ್ಗಡೆ ಜಾಗ ಖಾಲಿ ಇದ್ರೂ ಕೂಡ ಆ ಕಾರಿನಲ್ಲಿ ಮುಂದ್ಗಡೆ ಕುಂತೆ ಆ ಕಾರನ್ನ ನಡೆಸ್ತಾನೆ ಡ್ರೈವರ್. ಕಾರಣ, ಆ ಕಾರನ್ನ ನಡೆಸಬೇಕಾದ್ರೆ ಅದಕ್ಕೆ ಬ್ರೇಕು, ಹಾರನ್ನು, ಕ್ಲಚ್ಚು, ಡಿಮ್ಮನ್ ಡಿಪ್ಪು, ಸ್ಟೇರಿಂಗು ಎಲ್ಲದೂ ಅಲ್ಲೇ ಇರ್ತದೆ. ಯಾವ ರೀತಿ ಡ್ರೈವರು ಕಾರ್ನಲ್ಲಿ ಮುಂದೆ ಕುಂತು ಆ ಕಾರನ್ನ ನಡೆಸ್ತಾನೆ, ಕಾರನ್ನ ಕಂಟ್ರೋಲ್ ತಗೊಳ್ತಾನೆ, ಅದೇ ರೀತಿ ಈ ಜ್ಯೋತಿ ಸ್ವರೂಪ ಆಗಿರ್ತಕ್ಕಂಥ ಆತ್ಮ ಈ ನಮ್ಮ ಎರಡು ಹುಬ್ಬುಗಳ ಮಧ್ಯದಲ್ಲಿ ಆ ಭಾಗದಲ್ಲಿ ಕುಳಿತು ಈ ದೇಹವನ್ನ ನಡೆಸ್ತಾ ಇದೆ. ಅದಕ್ಕೆ ನೋಡಿ, ಯಾರಾದರೂ ಸತ್ತು ಹೋದ್ರೆ ಅಥವಾ ಸತ್ತು ಹೋದ ಅಂತಂದ್ರೆ ಆ ಮನೆಯಲ್ಲಿ ಒಂದು ಜ್ಯೋತಿ ಹಚ್ಚಿರ್ತಾರೆ ಸತ್ತು ಹೋದಾಗೆ. ಅದು ಆತ್ಮ ಜ್ಯೋತಿ ಸ್ವರೂಪದಲ್ಲಿದೆ. ಅದನ್ನು ನಾವು ನಿನ್ನೆ ತಿಳ್ಕೊಂಡ್ವಿ. ಅದೇ ರೀತಿ ಆ ಆತ್ಮ ಅಲ್ಲೇ ಇದೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ಕುಂಕುಮ, ಗಂಧ, ತಿಲಕ, ಟಿಕ್ಲಿ ಎಲ್ಲವನ್ನು ನಾವು ಅಲ್ಲೇ ಹಚ್ತೇವೆ. ಹಣೆ ಹಚ್ಚಿ ನಮಸ್ಕಾರ ಮಾಡಂತ ಹೇಳ್ತೇವೆ ವಿನಃ ಎದೆ ಹಚ್ಚಿ ನಮಸ್ಕಾರ ಮಾಡಂತ ಯಾರು ಹೇಳಲ್ಲ. ಇದರ ಅರ್ಥ ಏನು ಅಂತಂದ್ರೆ, ಆತ್ಮ ಜ್ಯೋತಿ ಈ ಶರೀರದ ಭ್ರುಕುಟಿ ಮಧ್ಯದಲ್ಲಿದೆ. ಓಕೆ, ಇದನ್ನು ಸೈನ್ಸ್ ಏನ್ ಹೇಳ್ತಾರೆ? ಅಮೆರಿಕದ ಒಬ್ಬ ವಿಜ್ಞಾನಿ ಈ ದೇಹವನ್ನ ಸಂಪೂರ್ಣವಾಗಿ ಸ್ಟಡಿ ಮಾಡ್ತಾನೆ, ಹೆಬ್ಬಟ್ಟಿಂದ ನೆತ್ತಿವರೆಗೆ ಸ್ಟಡಿ ಮಾಡ್ತಾ ಬರ್ತಾನೆ. ಆವಾಗ ಆ ವ್ಯಕ್ತಿ ಒಂದು ವಿಚಾರ ಹೊಡಿತದೆ, ಈ ಹೈಪೋಥಾಲಮಸ್ಸಿನ ಏನು ನಮ್ಮ ಮೆದುಳಿನ ಭಾಗ ಇದೆ, ಈ ಹೈಪೋಥಾಲಮಸ್ಸಿನ ಕೆಳಭಾಗದಲ್ಲಿ ನಮ್ಮ ಪಿಟ್ಯೂಟರಿ ಗ್ರಂಥಿ ಒಳಗಡೆ ಅದರ ಮೇಲ್ಭಾಗದಲ್ಲಿ ಈ ಎರಡು ಉಪ್ಪುಗಳ ಮಧ್ಯದಲ್ಲಿ ಸುಮಾರು ಎರಡರಿಂದ ಎರಡೂವರೆ ಇಂಚು ಒಳಗಡೆ ಒಂದು ಭಾಗ ಇದೆ. ಆ ಭಾಗದಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿನೇ ಈ ದೇಹವನ್ನು ನಡೆಸ್ತಾ ಇದೆ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ.
ಆತ್ಮೀಯರೇ, ಈ ಆತ್ಮ ಕಣ್ಣಿಗೆ ಕಾಣಲ್ಲ, ಆದರೆ ಕಣ್ಣಿಗೆ ಕಾಣದಿರ್ತಕ್ಕಂಥ ಆತ್ಮ ಶಕ್ತಿ, ಚೈತನ್ಯ ಶಕ್ತಿ ಅದು. ಯಾಕೆಂದ್ರೆ ಅದು ಆತ್ಮ ಒಂದು ಶರೀರ ಬಿಡ್ತದೆ, ಮತ್ತೊಂದು ಶರೀರ ಪಡ್ಕೊಳ್ತದೆ. ಆದರೆ ಶರೀರ ಜಡ ಇದೆ. ಯಾವಾಗ ಆತ್ಮ ಈ ಶರೀರವನ್ನು ಬಿಟ್ಟು ಹೋಗ್ತದೆ, ಅವಾಗ ಈ ಶರೀರ ಅಲ್ಲೇ ಬಿದ್ದಿರ್ತದೆ, ಅಲುಗಾಡಂಗಿಲ್ಲ. ಆತ್ಮ ಇದ್ದಾಗ ಮಾತ್ರ ಇದಕ್ಕೆ ಶಕ್ತಿ ಇರ್ತದೆ. ಅದಕ್ಕೆ ಈ ಶರೀರ ಜಡ ಇದೆ, ಆತ್ಮ ಚೈತನ್ಯ ಶಕ್ತಿ ಇದೆ. ಯಾವ ರೀತಿ ನಾವು ಬಟ್ಟೆಯನ್ನ ಚೇಂಜ್ ಮಾಡ್ಕೊಳ್ತೇವೆ, ಹಾವು ತನ್ನ ಪೊರೆಯನ್ನ ಬಿಡ್ತದೆ. ಯಾವ ರೀತಿ ಡ್ರೈವರ್ ಒಂದು ಕಾರನ್ನು ಬಿಟ್ಟು ಮತ್ತೊಂದು ಕಾರನ್ನು ತಗೊಳ್ತಾನೆ, ಅದೇ ರೀತಿ ಈ ಆತ್ಮನು ಸಹ ಈ ಶರೀರ ಅನ್ನುವಂತಹ ಬಟ್ಟೆಯನ್ನ ಬಿಡ್ತದೆ, ಮತ್ತೊಂದು ಬಟ್ಟೆಯನ್ನ ಅರ್ಥಾತ್ ಶರೀರವನ್ನ ಧರಿಸ್ತದೆ. ಡ್ರೈವರ್ ಯಾವ ರೀತಿ ಕಾರ್ ಬಿಡ್ತಾನೆ, ಹೊಸ ಕಾರ್ ತಗೊಳ್ತಾನೆ, ಅದೇ ರೀತಿ ಆತ್ಮನು ಸಹ ಈ ಶರೀರ ಅನ್ನುವಂಥ ಕಾರನ್ನು ಬಿಟ್ಟು ಇನ್ನೊಂದು ಹೊಸ ಶರೀರ ಕಾರನ್ನು ತಗೊಳ್ತದೆ. ಅದಕ್ಕೆ ನನ್ನ ಹಣೆ ಬರ ಅಂತ ಹೇಳ್ದಾಗ್ಲಿ, ಅಥವಾ ನಾನು ಏನು ಕರ್ಮ ಮಾಡಿದ್ನು ಅಂತ ಹೇಳ್ದಾಗ್ಲಿ, ಇದೆಲ್ಲದೂ ಸಹ ಆತ್ಮನಿಗೆ ಸಂಬಂಧಪಡ್ತದೆ ವಿನ ಶರೀರಕ್ಕೆ ಸಂಬಂಧಪಡಂಗಿಲ್ಲ. ಆತ್ಮೀಯರೇ, ಈ ಆತ್ಮ ಅಲ್ಲೇ ಇದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ. ಒಬ್ಬ ಇನ್ನೊಬ್ಬ ಅಮೇರಿಕನ್ ಸೈನ್ಸಿಸ್ಟ್ ಏನ್ ಮಾಡ್ತಾನೆ ಅಂದ್ರೆ, ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥ ಆತ್ಮ ಹಂಗಾರೆ ಯಾವ ರೀತಿ ಇದೆ ಅದನ್ನು ನೋಡೋಣ, ಹಂಗಾರೆ ಶರೀರದಿಂದ ಯಾವ ರೀತಿ ಹೊರಗೆ ಹೋಗ್ತದೆ ಅನ್ನೋದನ್ನ ಅವನು ಸಂಶೋಧನೆ ಮಾಡ್ತಾನೆ. ಇನ್ನೇನು ಇನ್ನೊಂದು ಅರ್ಧ ಗಂಟೆಯಲ್ಲಿ ಒಬ್ಬ ವ್ಯಕ್ತಿ ಸಾಯೋ ಸ್ಥಿತಿಯಲ್ಲಿ ಇರ್ತಾನೆ. ಆ ವ್ಯಕ್ತಿಯನ್ನ ಫುಲ್ ಒಂದು ಬಾಕ್ಸ್ನಲ್ಲಿ ಪ್ಯಾಕ್ ಮಾಡಿಟ್ಟು ನೋಡೋಣ ಹೆಂಗ್ ಹೋಗ್ತದೆ ಅದು ಶಕ್ತಿ ನೋಡೋಣ ಅಂತ ಕಾಯ್ತಾನೆ. ಹಾಫ್ ಅನ್ ಅವರ್ ಆದ್ಮೇಲೆ ಆ ಆತ್ಮ ಹೊರಗಡೆ ಹೋಗಿರ್ತದೆ, ಬಾಡಿ ಡೆಡ್ ಆಗಿರ್ತದೆ. ಆವಾಗ ಆತ್ಮ ಆ ಗ್ಲಾಸನ್ನ ಕ್ರ್ಯಾಕ್ ಮಾಡಿ ಹೊರಗಡೆ ಹೋಗಿರ್ತದೆ. ಅಂದ್ರೆ ಆತ್ಮ ಯಾವುದೇ ರೂಪದಲ್ಲಾದರೂ ಅದು ಹೊರಗೆ ಹೋಗ್ಬೋದು, ಅದನ್ನು ಯಾವ ಶಕ್ತಿನೂ ಸಹ ಹಿಡಿದಿಡ್ಲಿಕ್ಕಾಗಲ್ಲ. ಆತ್ಮ ಅವಿನಾಶಿಯಾಗಿದೆ. ಇದನ್ನ ನಾವು ಯಾವುದೇ ಖಡ್ಗದಿಂದ ಕಟ್ ಮಾಡ್ಲಿಕ್ಕೂ ಆಗಲ್ಲ, ಬೆಂಕಿಯಲ್ಲಿ ಸುಡ್ಲಿಕ್ಕೂ ಬರೋದಿಲ್ಲ, ನೀರಿನಲ್ಲಿ ನೆನೆಸ್ಲಿಕ್ಕೂ ಸಹ ಬರೋದಿಲ್ಲ. ಇಂಥ ಒಂದು ಚೈತನ್ಯ ಶಕ್ತಿಯ ಆತ್ಮ ಈ ಶರೀರದಲ್ಲಿದ್ದಾಗಲೇ ಇದಕ್ಕೆಲ್ಲೆಲ್ಲದ ಬೆಲೆ, ಗೌರವ, ಸನ್ಮಾನ, ಮನ್ನಣೆ. ಏನಾದರೂ ಆತ್ಮ ಈ ಶರೀರದಿಂದ ಹೊರಗಡೆ ಹೋಯ್ತಂದ್ರೆ ಒಂದು ಹಳೆ ಚಪ್ಪಲಿಗಿರುವಷ್ಟು ಬೆಲೆನೂ ಕೂಡ ಈ ಶರೀರಕ್ಕಿಲ್ಲ. ನೋಡಿ, ಯಾರಾದ್ರೂ ನಿಮ್ದು ಹರಿದ ಚಪ್ಪಲಿ ಒಳಗೆ ಇಟ್ಕೊಂಡಿರ್ತಾರೆ, ಆದರೆ ಈ ಶರೀರವನ್ನು ಯಾರು ಇಟ್ಕೊಳ್ಳಲ್ಲ. ನೋಡಿ, ಒಬ್ಬ ವ್ಯಕ್ತಿ ಏನಾದರೂ ಮಾರ್ಕೆಟ್ಗೆ ಹೋಗಿರ್ತಾನೆ, ಹೊಸ ಚಪ್ಪಲಿ ತಗೊಳ್ತಾನೆ, ಬೈ ಚಾನ್ಸ್ ಅದು ಅರಿತು ಅಂದ್ರೆ ಸ್ವಲ್ಪ ಇಟ್ಕೊಳ್ರಿ, ನಾವು ಇದನ್ನ ಆಮೇಲೆ ಬಂದು ತಗೊಂಡು ಹೋಗ್ತೀವಿ ಅಂದ್ರೆ ಆಯ್ತು ಅಲ್ಲಿ ಹೊರಗಡೆ ಇಟ್ಟು ಹೋಗ್ರಿ ಅಂತ ಹೇಳ್ತಾರೆ. ಅದೇ ಒಬ್ಬ ಶರೀರ ಬಿಟ್ಟಂತ ಆತ್ಮ ಒಂದು ಶವವನ್ನ ಯಾರು ಇಟ್ಕೊಳ್ಳಲ್ಲ. ಉದಾಹರಣೆಗೆ ಹೇಳ್ಬೇಕಾದ್ರೆ ನೋಡಿ, ಒಬ್ಬ ಯಾರಾದ್ರೂ ಒಬ್ಬ M L A, M P ಅಥವಾ ಗಣ್ಯ ವ್ಯಕ್ತಿ ಇವತ್ತೇನಾದ್ರೂ ನಿಮ್ಮ ಮನೆಯಲ್ಲಿ ಬರ್ತಾನೆ ಅಂದ್ರೆ ನಿಮ್ಗೆ ಎಷ್ಟೊಂದು ಸಂಭ್ರಮ ಸಡಗರ ಇರ್ತದೆ ನಿಮ್ಮ ಮನೆಯಲ್ಲಿ. ಅವನು ಎರಡು ದಿನ ವಾಸ ಮಾಡ್ತಾನೆ, ವಾಸ್ತವ್ಯ ಹೂಡ್ತಾನೆ ನಿಮ್ಮ ಮನೆಯಲ್ಲಿ. ಅದೇ ಅವನು ಹೋದ್ಮೇಲೆ ಒಂದಿನ ಅಚಾನಕ್ಕಾಗಿ ಅವ್ರ ಶವ ವಾಪಸ್ ಬರ್ತಾ ಇರ್ತದೆ, ತಗೊಂಡು ಹೋಗ್ತಾ ಇರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಅವ್ರ ಪಿ ಎಗಳು, ನೋಡಿ ಹೋದ ತಿಂಗಳ ನಿಮ್ಮ ಮನೆಯಲ್ಲಿ ನಮ್ಮ ಸಾಹೇಬರಿದ್ರು, ಎರಡು ತಿ ಎರಡು ದಿನ ನಿಮ್ಮಲ್ಲಿ ಮನೆಯಲ್ಲಿ ವಾಸ್ತವ ಹೂಡಿದ್ರು, ಆದರೆ ಇವತ್ತು ಅವ್ರು ಬರ್ತಾ ಇದ್ದಾರೆ, ದಯವಿಟ್ಟು ಅವ್ರು ಇಟ್ಕೊಳ್ಳಿಕ್ಕೆ ಒಂದಿಟ್ಟು ಅವಕಾಶ ಮಾಡಿಕೊಡಿ ಅಂದ್ರೆ ಏನು ಹೇಳ್ತಾರೆ, ಬೇಕಾದ್ರೆ ನಾವು ಕಡ್ಡಿ ಪಿಟಿಗೆ ಬೇಕಾದ್ರೆ ಕೊಡ್ತೇವೆ, ಆದ್ರೆ ತಗೊಂಡು ಹೋಗ್ರೆ ಅದನ್ನ ಇಡಬೇಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಹರಕ ಚಪ್ಪಲಿಗೂ ಬೆಲೆ ಬೆಲೆ ಇರುವಷ್ಟು ಈ ಆತ್ಮ ಬಿಟ್ಟಂತ ಶರೀರಕ್ಕಿಲ್ಲ. ನಾವು ಇನ್ನೊಂದು ಉದಾಹರಣೆ ನೋಡೋಣ ಸ್ನೇಹಿತರೆ. ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಸಹ ನಮ್ಮ ಭಾರತದಿಂದ ತಾಸ್ಕೆಂಟ್ ಒಪ್ಪಂದಕ್ಕೆ ಹೋದರು ರಷ್ಯಾಕ್ಕೆ ಅಲ್ವಾ. ಹೋಗ್ಬೇಕಾದ್ರೆ ಎಲ್ಲರೂ ಸಹ ಆ ಒಂದು ಇವ್ರನ್ನ ಶಾಸ್ತ್ರೀಜಿಯವ್ರನ್ನ ಬೀಳ್ಕೊಟ್ರು. ಶಾಸ್ತ್ರೀಜಿಯವರು ಹೋಗ್ತಾ ಇದ್ದಾರೆ, ಶಾಸ್ತ್ರೀಜಿಯವರು ಹೋಗ್ತಾ ಇದ್ದಾರೆ ಅಂತೆ. ಅದೇ ಒಪ್ಪಂದ ಆಯಿತು. ಆದರೆ ವಾಪಸ್ ಬರ್ಬೇಕಾದ್ರೆ ಶಾಸ್ತ್ರೀಜಿ ಇನ್ನಿಲ್ಲ. ಯಾವ ಶಾಸ್ತ್ರೀಜಿಯವರು ಹೋಗಿದ್ರು ಆದ್ರೆ ಅದೇ ಶರೀರನ ಬಂತು. ಯಾವ ಶರೀರಕ್ಕೆ ಇವರೆಲ್ಲ ಹೂವು ನಾರ ಎಲ್ಲ ಹಾಕಿದ್ರು ಅದೇ ಶರೀರ ಬಂದರೂ ಸಹ ಶಾಸ್ತ್ರಿ ಇನ್ನಿಲ್ಲ. ಇದು ಶಾಸ್ತ್ರೀಜಿಯವರ ಕಳೆ ಬರಹ ಶವ ಅಂತ ಹೇಳ್ತಾರೆ. ಆತ್ಮೀಯರೇ, ಇದು ಹೇಳುವಂಥ ಅರ್ಥ ಏನಂದ್ರೆ, ಆತ್ಮ ಈ ಶರೀರದಲ್ಲಿದ್ದಾಗ ಮಾತ್ರ ಇದಕ್ಕೆ ಬೆಲೆ ಇದೆ. ಆತ್ಮ ಇಲ್ಲ ಅಂದರೆ ಇದಕ್ಕೆ ಯಾವ ಬೆಲೆನೂ ಇಲ್ಲ. ಮಾ ಒಂದು ನಾವು ಪ್ರಾಣಿ ಸತ್ತಂಥ ಪ್ರಾಣಿನ ಮಾರ್ಕೆಟ್ನಲ್ಲಿ ತಂದರೆ ಜನ ತಗೊಳ್ತಾರೆ, ಆದರೆ ಶರೀರ ಆತ್ಮ ಹೊರಟು ಹೋಯ್ತಂತಂದರೆ ಇದು ಯಾವ ಬೆಲೆನೂ ಇಲ್ಲ. ಈ ಸತ್ಯಜ್ಞಾನ ನಮಗೆ ಇಲ್ಲದೆ ಇರುವ ಕಾರಣ ನಾನು ನಂದು ನಾನು ನಂದು ಅಂತಕ್ಕಂಥ ಒಂದು ಅಂಧಕಾರದಲ್ಲಿ ನಾವೆಲ್ಲ ಬಿದ್ದು ಓಡಾಡ್ತಾ ಇದ್ದೇವೆ. ಯಾವಾಗ ನಮಗೆ ಸತ್ಯಜ್ಞಾನ ಅರಿವಾಗ್ತದೆ, ನಾನು ಈ ಶರೀರ ಅಲ್ಲ, ನಾನು ಒಂದು ಚೈತನ್ಯ ಶಕ್ತಿ ಆತ್ಮ ಇದ್ದೇನೆ. ಯಾವ ರೀತಿ ಒಬ್ಬ ಡ್ರೈವರ್ ಒಂದು ಕಾರನ್ನ ಚೇಂಜ್ ಮಾಡ್ತಾನೆ, ಯಾವ ಹಾವು ತನ್ನ ಪೊರೆಯನ್ನ ಕಳಿಸ್ತದೆ, ಇನ್ನೊಂದು ಪೊರೆಯನ್ನ ಪಡ್ಕೊಳ್ತದೆ, ಅದೇ ರೀತಿ ನಾನು ಆತ್ಮನು ಸಹ ಈ ಶರೀರ ಅನ್ನುವಂಥದ್ದನ್ನು ಬಟ್ಟೆ ರೂಪದಲ್ಲಿ ಚೇಂಜ್ ಮಾಡ್ತೇನೆ ಅಂತ ಯಾವಾಗ ನಮಗೆ ಜ್ಞಾನ ಬರ್ತದೆ, ಆವಾಗಲೇ ನಾವು ಈ ಶರೀರದ ಮೇಲಿರ್ತಕ್ಕಂಥ ಮೋಹವನ್ನು ಕಳೀತಾ ಬರ್ತೇವೆ. ಆದ್ಮೇಲೆ ಒಳ್ಳೆಯದು. ಈ ಅಭ್ಯಾಸವನ್ನು ನಾವೆಲ್ಲರೂ ಸಹ ತಿಳ್ಕೊಳ್ಳೋಣ, ಈ ಸತ್ಯ ಜ್ಞಾನವನ್ನು ನಾವೆಲ್ಲರೂ ತಿಳ್ಕೊಳ್ಳೋಣ. ನಾವೆಲ್ಲರೂ ಈ ಸತ್ಯ ಜ್ಞಾನದಿಂದ ವಂಚಿತರಾಗಿರುವ ಕಾರಣದಿಂದಲೇ ನಾವು ಬಹಳಷ್ಟು ದುಃಖಿಗಳಾಗ್ತಿದ್ದೇವೆ. ಬಹಳ ಸಿಂಪಲ್ ಜ್ಞಾನ ಇದು. ನಾನು ಆತ್ಮ ಜ್ಯೋತಿ ಈ ಶರೀರವನ್ನು ನಡೆಸ್ತಾ ಇದ್ದೇನೆ, ನಾನು ಶರೀರ ಅಲ್ಲ, ನಾನು ಆತ್ಮ ಜ್ಯೋತಿ ಈ ಶರೀರವನ್ನು ನಡೆಸ್ತಾ ಇದ್ದೇನೆ ಅಂತಕ್ಕಂಥ ಅಭ್ಯಾಸವನ್ನು ನೀವು ಮಾಡಿರಿ ನೋಡ್ರಿ, ನಿಮ್ಗೆ ಎಷ್ಟೊಂದು ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಸಿಗ್ತದೆ, ಆನಂದನೇ ಸಿಗ್ತದೆ. ಆ ಖುಷಿಯ ಉಯ್ಯಾಲೆಯಲ್ಲಿ ನೀವು ತೇಲಾಡ್ತಿರ್ತೀರಿ ಅಂತ ಒಂದು ದಿವ್ಯ ಅನುಭವ ಇದರಲ್ಲಾಗ್ತದೆ. ಓಕೆ, ಒಳ್ಳೆಯದು ಆತ್ಮೀಯರೇ, ನಾವೀಗ ಅಭ್ಯಾಸವನ್ನು ಮಾಡೋಣ. ನಾನು ಈ ಶರೀರ ಅಲ್ಲ, ಈ ಶರೀರವೆಂಬ ಕಾರನ್ನ ನಡೆಸ್ತಕ್ಕಂಥ ಆತ್ಮ ನಾನು ಡ್ರೈವರ್ ಇದ್ದೇನೆ. ಈ ಶರೀರವೆಂಬ ಮನೆಯ ಮಾಲೀಕ ನಾನು ಆತ್ಮ ಇದ್ದೇನೆ. ಈ ಶರೀರವೆಂಬ ಮನೆಗೆ ಬೆಳಕನ್ನು ಕೊಡ್ತಕ್ಕಂಥ ಆತ್ಮ ಜ್ಯೋತಿ ನಾನು ಈ ಭ್ರುಕುಟಿ ಮಧ್ಯದಲ್ಲಿ ಹೊಳಿತಾ ಇದ್ದೇನೆ. ನಾನು ಆತ್ಮ ಜ್ಯೋತಿ ಅವಿನಾಶಿಯಾಗಿದ್ದೇನೆ ಅಂತಕ್ಕಂಥ ಅಭ್ಯಾಸವನ್ನು ಮಾಡೋಣ. ಒಳ್ಳೆಯದು. ಓಂ ನಮಃ ಶಿವಾಯ. ಓ.
ನಾಳೆ ದಿನ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಳೋಣ. ಒಳ್ಳೆಯದು. ಓಂ ನಮಃ ಶಿವಾಯ.